ಆತ್ಮೀಯ ಸಹೋದರ ಸಹೋದರಿಯರೇ, ನಿಮ್ಮೆಲ್ಲರಿಗೂ ನನ್ನ ನಮನಗಳು. ಸಾಧಾರಣ ಕಾಲದ 14ನೆಯ ಭಾನುವಾರದಂದು ನಾವು ಕರುಣಾಳು ದೇವರ ಆಶ್ರಯದಲ್ಲಿ ಎಂಬ ವಿಷಯದ ಕುರಿತು ಚಿಂತಿಸೋಣ. ದೇವರ ಕರುಣೆಯು ನಮಗೆ ಸಂತೋಷಪಡಲು ಸಹಾಯ ಮಾಡುತ್ತದೆ ಮತ್ತು ನಮ್ಮನ್ನು ಹೊಸಬರನ್ನಾಗಿ ಪರಿವರ್ತಿಸುತ್ತದೆ. ಇದನ್ನು ಅರ್ಥ ಮಾಡಿಕೊಳ್ಳಲು ಮೂರು ಪ್ರಾತಿನಿಧ್ಯಗಳು ನಮಗೆ ಸಹಾಯ ಮಾಡುತ್ತವೆ. ಮೊದಲನೆಯದಾಗಿ, ಪ್ರವಾದಿ ಯೆಶಾಯನು ದೇವರನ್ನು ತಾಯಿಯಂತೆ ತನ್ನ ಮಕ್ಕಳನ್ನು ಅವರ ಬೆಳವಣಿಗೆಯನ್ನು ಪೋಷಿಸಲು ಅಪ್ಪಿಕೊಳ್ಳುವುದನ್ನು ಪ್ರಸ್ತುತಪಡಿಸುತ್ತಾನೆ. ಎರಡನೆಯದಾಗಿ, ಗಲಾತ್ಯದವರಿಗೆ ಬರೆದ ಪತ್ರದಲ್ಲಿ ಪೌಲನು ಶಾಂತಿ ಮತ್ತು ಕರುಣೆಯನ್ನು ಅನುಭವಿಸಲು ಮತ್ತು ಹೊಸಬರಾಗಲು ಕ್ರಿಸ್ತನ ಶಿಲುಬೆಯನ್ನು ಅಪ್ಪಿಕೊಳ್ಳುವ ಬಗ್ಗೆ ಮಾತನಾಡುತ್ತಾನೆ. ಮೂರನೆಯದಾಗಿ, ಲೂಕರ ಶುಭ ಸಂದೇಶದಲ್ಲಿ ಯೇಸು ಶಿಷ್ಯರಿಗೆ ದೇವರು ಕರುಣಾಳು ಸಂಪರ್ಕವನ್ನು ವಿಸ್ತರಿಸಲು ಅಧಿಕಾರ ನೀಡುವುದರ ಬಗ್ಗೆ ಪ್ರಸ್ತುತಪಡಿಸುತ್ತದೆ. ಈ ಕಾರ್ಯಾಚರಣೆಯಲ್ಲಿ ಶಿಷ್ಯರು ಸಂತೋಷಪಡಲು ಸಾಧ್ಯವಾಗುತ್ತದೆ, ಏಕೆಂದರೆ ಅವರು ಯೇಸುವಿಗೆ ಸೇರಿದವರಾಗುತ್ತಾರೆ ಮತ್ತು ಯೇಸುವಿನ ಪ್ರಕಾರ ವರ್ತಿಸಲು ಪ್ರಯತ್ನಿಸುತ್ತಾರೆ. ನಮ್ಮ ಚಿಂತನೆಯ ಮೊದಲ ಅಂಶ, ದೇವರು ನಮ್ಮನ್ನು ತಾಯಿಯಂತೆ ಪೋಷಿಸುತ್ತಾರೆ. ಪ್ರವಾದಿ ಯೆಶಾಯನ 66ನೇ ಅಧ್ಯಾಯದ 10 ಮತ್ತು 10ರಿಂದ 14ನೇ ವಾಕ್ಯಗಳಲ್ಲಿ ತಾಯಿಯ ಚಿತ್ರಣದ ಮೂಲಕ ದೇವರ ಕರುಣೆ ಮತ್ತು ಮಾನವೀಯತೆಯ ಪುನಃಸ್ಥಾಪನೆಯನ್ನು ಪ್ರಸ್ತುತಪಡಿಸುವಂತಾಗಿದೆ. ತಾಯಿಯ ಚಿತ್ರಣವು ಸಿಯೋನ್ ಎಂಬ ನಗರದ ಸಾಂತ್ವನವನ್ನು ಪಡೆಯುವುದರ ಮೂಲಕ ತಾಯಿಯ ರೂಪದಲ್ಲಿ ತೋರಿಸುತ್ತದೆ. ಅವಳು ಅದನ್ನು ಸ್ವೀಕರಿಸುವುದರಿಂದ ಅವಳಿಂದ ಸಾಂತ್ವನ ಪಡೆಯಲು ಮತ್ತು ಸಾಂತ್ವನ ನೀಡಲು ಸಾಧ್ಯವಾಗುತ್ತದೆ. ಮತ್ತು ಜೆರುಸಲೇಂ ಜನರು ದೇವರು ತಮ್ಮ ಉಪಸ್ಥಿತಿಯಲ್ಲಿ ಏನು ಮಾಡಲಿದ್ದಾರೆ ಎಂಬುದರ ಬೆಳಕಿನಲ್ಲಿ ಸಂತೋಷಪಡಲು ಆಹ್ವಾನವನ್ನು ಸೂಚಿಸಿದ ಆ ಚಿಹ್ನೆಯನ್ನು ಅರ್ಥೈಸಿಕೊಳ್ಳುತ್ತಾರೆ. ಇದು ಎರಡು ವಿಷಯಗಳನ್ನು ಸೂಚಿಸುತ್ತದೆ: ಅವರ ಮಕ್ಕಳು ಜನನ ಅಥವಾ ಜೆರುಸಲೇಂ ನಗರದ ಪ್ರಜೆಗಳ ಜನನ ಮತ್ತು ದೇವರು ಅವರ ಉಪಸ್ಥಿತಿಯಲ್ಲಿ ಶತ್ರುಗಳನ್ನು ಶಿಕ್ಷಿಸುವ ಒಂದು ಸಂದರ್ಭ. ಈ ಸಂಬೋಧನೆಯ ನೇರವಾಗಿ ಸೇವಕರಿಗೆ ಸಂಬಂಧಿಸಿದೆಯಾದರೂ ಅದನ್ನು ಕೇಳಲು ಬಯಸುವ ಎಲ್ಲರಿಗೂ ಉದ್ದೇಶಿಸಲಾಗಿದೆ. ಅಂದರೆ ದೇವಜನರಿಗೆ ಮಾತ್ರವಲ್ಲದೆ ದೇವರ ವಾಕ್ಯವನ್ನು ಆಲಿಸುವ ಎಲ್ಲರಿಗೂ ಇದು ಅನ್ವಯಿಸುವಂತಾಗಿದೆ. ಇದಲ್ಲದೆ ದೇವರು ಕಾರ್ಯನಿರ್ವಹಿಸಬೇಕೆಂದು ನಿರೀಕ್ಷಿಸುತ್ತಿರುವ ಜನರು ಪ್ರಸ್ತುತ ಕಾಲದಲ್ಲಿ ಮತ್ತು ಭವಿಷ್ಯದಲ್ಲಿ ದೇವರು ನೀಡುವಂಥ ಹೊಸ ಶಕ್ತಿಯನ್ನು ಪಡೆಯುವಂತಾಗುತ್ತಾರೆ.
ಜೆರುಸಲೇಂ ಬಗ್ಗೆ ಈ ಹಿಂದೆ ದುಃಖಿಸಿದವರಿಗೆ ಈಗ ಸಾಂತ್ವನ ಪಡೆಯುವಂತಾಗಿದೆ. ಆದರೆ ಈಗ ಅವರು ರಾಷ್ಟ್ರಗಳ ಸಂಪತ್ತನ್ನು ಪಡೆಯುವರು, ಶಾಂತಿ ಮತ್ತು ಸಮೃದ್ಧಿಯನ್ನು ಸೂಚಕ ಕಾರ್ಯಗಳನ್ನು ತೋರ್ಪಡಿಸುವ ಚಿಹ್ನೆಗಳಲ್ಲಿ ಸಂತೋಷ ಪಡುವವರಾಗಿದ್ದಾರೆ. ಜೆರುಸಲೇಂ ನಗರವು ಅಥವಾ ಜೆರುಸಲೇಮನ್ನು ತನ್ನನ್ನು ತಾಯಿಯ ಪ್ರತಿರೂಪವನ್ನು ಪಡೆದುಕೊಳ್ಳುತ್ತದೆ. ಜೆರುಸಲೇಂ ಎಂಬುದು ಕರುಣೆ ಎಂಬ ದೇವತೆಯ ವ್ಯಕ್ತಿ ರೂಪವನ್ನು ಪಡೆದುಕೊಳ್ಳುತ್ತದೆ ಮತ್ತು ತಾಯಿಯ ರೂಪದಲ್ಲಿ ಹಾಲುಣಿಸುವ ಮೂಲಕ ಶಿಶುಗಳನ್ನು ಪೋಷಿಸುವ ಚಿತ್ರವನ್ನು ನೀಡುತ್ತದೆ. ಆದರೆ ಈ ಎಲ್ಲ ಸಾಂಕೇತಿಕ ಚಿತ್ರಣಗಳಲ್ಲಿ ದೇವರು ಈಗ ತಾಯಿ ಎಂದು ಹೇಳಲ್ಪಡುವ ವ್ಯಕ್ತಿಯಾಗಿ ಮಾರ್ಪಡುತ್ತಾರೆ. ಇದಲ್ಲದೆ ಶಾಂತಿ ಇಲ್ಲಿ ಸಂಘರ್ಷದ ಅನುಪಸ್ಥಿತಿಯಲ್ಲ, ಬದಲಾಗಿ ಎಲ್ಲರ ಸಿರಿ ಸಂಪತ್ತು ಮತ್ತು ಸಮೃದ್ಧಿ ಉಕ್ಕಿ ಹರಿಯುವ ಚಿಹ್ನೆಯಾಗುತ್ತದೆ. ಸಾಮಾನ್ಯವಾಗಿ ಅಗಾಧ ಶಕ್ತಿಯಿಂದ ತುಂಬಿ ಹರಿಯುವ ನದಿಯ ಚಿತ್ರವು ಎಲ್ಲವನ್ನು ಅಳಸಿ ಹಾಕುವ ಮೂಲಕ ವಿನಾಶಕಾರಿಯಾಗುತ್ತದೆ. ಆದರೆ ಇಲ್ಲಿ ಇದು ಸಕಾರಾತ್ಮಕದ ಅರ್ಥವನ್ನು ಅಥವಾ ಸಮೃದ್ಧದ ಯೋಗಕ್ಷೇಮಿಯನ್ನು ಸೂಚಿಸುತ್ತದೆ. ಇಡೀ ಸಮುದಾಯವು ಹೂ ಬಿಡುವ ಹುಲ್ಲಿನಂತೆ ಸಂತೋಷ ಪಡುವಂತಾಗುತ್ತದೆ. ಇಲ್ಲಿ ನಕಾರಾತ್ಮಕವಾದ ಅರ್ಥದ ಬದಲು ಸಕಾರಾತ್ಮಕ ಅರ್ಥವನ್ನು ತೋರಿಸಲಾಗುತ್ತದೆ. ಸಮುದಾಯದಲ್ಲಿ ಎರಡು ಗುಂಪುಗಳನ್ನು ಕೂಡ ಇಲ್ಲಿ ಸೂಚಿಸಲಾಗುತ್ತದೆ. ಅವು ಯಾವುವು ಎಂದರೆ, ದೇವರಿಂದ ಯೋಗಕ್ಷೇಮವನ್ನು ಪಡೆದುಕೊಳ್ಳುವವರು ಮತ್ತು ದೇವರಿಂದ ಶಿಕ್ಷಿಸಲ್ಪಡುವರು. ನಮ್ಮ ಚಿಂತನೆಯ ಎರಡನೆಯ ಅಂಶ, ಕ್ರಿಸ್ತನ ಶಿಲುಬೆಯು ನಮಗೆ ನಿಜವಾದ ಸಾಂತ್ವನವನ್ನು ನೀಡುತ್ತದೆ. ಗಲಾತ್ಯದವರಿಗೆ ಬರೆದ ಪತ್ರದಲ್ಲಿ ಪೌಲನು ಕ್ರಿಸ್ತನ ಶಿಲುಬೆಯನ್ನು ಅಪ್ಪಿಕೊಳ್ಳುವ ಮೂಲಕ ಮಾತ್ರ ನಾವು ಹೊಸಬರಾಗುತ್ತೇವೆ ಎಂದು ಅರ್ಥ ಮಾಡಿಕೊಳ್ಳಲು ನಮಗೆ ಸಹಾಯ ಮಾಡುತ್ತಾನೆ. ಪೌಲನು ತಿಳಿಸುವಂತೆ ಶಿಲುಬೆಯಿಂದಲೇ ಶಾಂತಿ ಮತ್ತು ಕರುಣೆ ದೊರೆಯುತ್ತದೆ. ಪೌಲನಿಗೆ ಶುಭ ಸಂದೇಶ ಸಾರಲು ಕ್ರಿಸ್ತನ ಶಿಲುಬೆ ಅತ್ಯಗತ್ಯ. ಪೌಲನು ಕೊರಿಂಥದವರಿಗೆ ಬರೆದ ತನ್ನ ಮೊದಲನೇ ಪತ್ರ ಅಧ್ಯಾಯ 1 ವಾಕ್ಯಗಳು 23ರಿಂದ 24ರಲ್ಲಿ ಹೇಳುವುದೇನೆಂದರೆ, ನಾವಾದರೂ ಶಿಲುಬೆಗೇರಿಸಲಾದ ಕ್ರಿಸ್ತರನ್ನು ಸಾರುತ್ತೇವೆ. ಕ್ರಿಸ್ತರು ದೇವರ ಶಕ್ತಿ ಹಾಗೂ ದೇವರ ಸುಜ್ಞಾನ. ಈ ಸುವಾರ್ತೆಯು ಶಿಲುಬೆಗೇರಿಸಿದ ಲೋಕರಕ್ಷಕನೊಂದಿಗಿನ ಪೌಲನ ಸಂಬಂಧವನ್ನು ಸಾಕಾರಗೊಳಿಸುತ್ತದೆ. ಅದರ ಪರಿಣಾಮ ಪೌಲನು ಕ್ರಿಸ್ತನಿಗೆ ಸಂಪೂರ್ಣವಾಗಿ ಹೊಂದಿಕೊಂಡ ಮಾದರಿ ಪ್ರೇಷಿತನಾಗುತ್ತಾನೆ. ಸಂಕಟಗಳ ಮಧ್ಯೆ ಪೌಲನ ಜೀವನವು ಲೋಕರಕ್ಷಕರು ಜನರ ಪರವಾಗಿ ಪಟ್ಟ ಪ್ರಾಯಶ್ಚಿತ್ತದ ಒಡಂಬಡಿಕೆಯ ನಿಷ್ಠೆಯ ಅನುಕರಣೆಯಾಗಿರುತ್ತದೆ. ಆದ್ದರಿಂದ ಕ್ರಿಸ್ತನಲ್ಲಿ ದೇವರಿಗೆ ಜೀವಿಸುವುದು ಎಂದರೆ ಕ್ರಿಸ್ತನ ಶಿಲುಬೆಯಲ್ಲಿ ಹೆಮ್ಮೆ ಪಡುವುದು. ಪೌಲನು ಹೆಮ್ಮೆಯಿಂದ ಹೇಳುತ್ತಾನೆ, ನನ್ನ ದೇಹದಲ್ಲಿ ಯೇಸುವಿನ ಮುದ್ರೆಗಳನ್ನು ಧರಿಸಿದ್ದೇನೆ ಎಂದು. ನಿಜವಾದ ಸಾಂತ್ವನ ಮತ್ತು ಸಂತೋಷಕ್ಕಾಗಿ ಪೌಲನು ತನ್ನ ಸಮುದಾಯ ಮತ್ತು ಜಗತ್ತನ್ನು ಕ್ರಿಸ್ತನ ಶಿಲುಬೆಗೆ ಆಹ್ವಾನಿಸುತ್ತಾನೆ.
ಪೌಲನು ಫಿಲಿಪ್ಪಿಯರಿಗೆ ಬರೆದ ಪತ್ರ ಅಧ್ಯಾಯ 3 18ರಿಂದ 19ನೇ ವಚನಗಳಲ್ಲಿ ನಾವು ನೋಡುವಂತೆ ಕ್ರಿಸ್ತನ ಶಿಲುಬೆಯನ್ನು ಸ್ವೀಕರಿಸದವರು ಕ್ರಿಸ್ತನ ಶಿಲುಬೆಯ ಶತ್ರುಗಳಾಗಿ ಉಳಿಯುತ್ತಾರೆ. ಪೌಲನಿಗೆ ಕ್ರಿಸ್ತನ ಶಿಲುಬೆಯು ಶಾಂತಿ ಮತ್ತು ಕರುಣೆಯಾಗಿದ್ದು ಅದು ನಮ್ಮನ್ನು ಹೊಸ ಜೀವಿಗಳನ್ನಾಗಿ ಮಾರ್ಪಡಿಸುತ್ತದೆ. ನಮ್ಮ ಚಿಂತನೆಯ ಮೂರನೆಯ ಅಂಶ, ಯೇಸುವಿನೊಡನೆ ಒಂದಾಗುವುದು ಮತ್ತು ಯೇಸುವಿನ ಪ್ರಕಾರ ವರ್ತಿಸುವುದು. ಲೂಕರ ಶುಭ ಸಂದೇಶದಲ್ಲಿ ಯೇಸು ತನ್ನನ್ನು ಅನುಸರಿಸುವವರಿಗೆ ತನ್ನ ಧ್ಯೇಯವನ್ನು ಮುಂದುವರಿಸಲು ಅಧಿಕಾರ ನೀಡುತ್ತಾರೆ. ಅವರು ಹಳ್ಳಿಗಳಿಗೆ ಮತ್ತು ಮನೆಗಳಿಗೆ ಭೇಟಿ ನೀಡುವ ಮೂಲಕ, ಸರಳ ಜೀವನ ಶೈಲಿಯನ್ನು ನಡೆಸುವುದರ ಮೂಲಕ, ರೋಗಿಗಳನ್ನು ಗುಣಪಡಿಸುವುದರ ಮೂಲಕ, ದೆವ್ವಗಳನ್ನು ಓಡಿಸುವುದರ ಮೂಲಕ ದೈವಿಕ ಶಕ್ತಿಗೆ ಸಾಕ್ಷಿಯಾಗುತ್ತಾರೆ. ಅವರು ತೋಳಗಳ ನಡುವೆ ಕುರಿಮರಿಗಳಂತೆ ಕಂಡರೂ ಕೂಡ ದೈವಿಕ ಶಕ್ತಿಯು ಅವರನ್ನು ಸುರಕ್ಷಿತವಾಗಿರಿಸುತ್ತದೆ. ಈ ಸಹಾನುಭೂತಿಯ ಪುಣ್ಯ ಕಾರ್ಯದಲ್ಲಿ ಶಿಷ್ಯರು ನಿಜವಾಗಿಯೂ ಸಂತೋಷ ಪಡುವಂಥವರಾಗುತ್ತಾರೆ. ಯೇಸು ತನ್ನನ್ನು ಹಿಂಬಾಲಿಸಿದವರೊಂದಿಗೆ ತಮ್ಮ ಶಕ್ತಿ ಮತ್ತು ಸೇವೆಯ ಧ್ಯೇಯವನ್ನು ಹಂಚಿಕೊಂಡಂತೆ ಶಿಷ್ಯರು ಕೂಡ ಅದನ್ನು ಇತರರೊಂದಿಗೆ ಹಂಚಿಕೊಳ್ಳುತ್ತಾರೆ. ಈ ಕಾರ್ಯದಲ್ಲಿ ಸಿರಿ ಸಮೃದ್ಧಿಯು ತುಂಬಿ ತುಳುಕುವ ತೊರೆಯಂತೆ ಮತ್ತು ಉಬ್ಬಿ ಚಿಗುರುವ ಹಸಿ ಹುಲ್ಲಿನಂತೆ ಸಾಂತ್ವನ ಮತ್ತು ಮಾನವೀಯತೆಯನ್ನು ನಾವು ಗಮನಿಸುತ್ತೇವೆ. ಪ್ರವಾದಿ ಯೆಶಾಯನ 66ನೇ ಅಧ್ಯಾಯದಲ್ಲಿ ನಾವು ಈ ಚಿತ್ರಣಗಳನ್ನು ಗಮನಿಸುತ್ತೇವೆ. ಯೇಸು ತಮ್ಮ ಶಿಷ್ಯರಿಗೆ ನೀಡಿದ ಸೇವಾ ಕಾರ್ಯದ ಆದೇಶದಲ್ಲಿ ದೇವರ ವ್ಯಾಪಕವಾದ ಸಹಾನುಭೂತಿಯನ್ನು ನಾವು ನೋಡುವಂತಾಗಿದೆ. ನಮ್ಮ ಚಿಂತನೆಯ ಕೊನೆಯ ಭಾಗವಾಗಿ ತಿಳಿಯಬೇಕಾದುದು ಏನೆಂದರೆ, ದೇವರು ತಾಯಿಯಂತೆ ನಮ್ಮನ್ನು ಅಪ್ಪಿಕೊಳ್ಳುತ್ತಾರೆ ಮತ್ತು ಪೋಷಿಸುತ್ತಾರೆ. ದೇವರಿಗೆ ನಮ್ಮ ಯೋಗಕ್ಷೇಮವೇ ಮುಖ್ಯ. ಆದ್ದರಿಂದ ದೇವರು ನಮ್ಮ ದುಃಖವನ್ನು ಸಂತೋಷವಾಗಿ ಪರಿವರ್ತಿಸುತ್ತಾರೆ. ಆದರೆ ನಿಜವಾದ ಸಂತೋಷವೆಂದರೆ ಲೋಕ ಕಲ್ಯಾಣಕ್ಕಾಗಿ ಮತ್ತು ಸರ್ವ ಸೃಷ್ಟಿಯ ನವೀಕರಣಕ್ಕಾಗಿ ಕ್ರಿಸ್ತನ ಶಿಲುಬೆಯನ್ನು ಅಪ್ಪಿಕೊಳ್ಳುವುದು. ಯೇಸುವಿನ ಅನುಯಾಯಿಗಳಾಗಿ ಸರ್ಪಗಳು, ಚೇಳುಗಳು ಮತ್ತು ಶತ್ರುಗಳ ಬಲವನ್ನು ನಿಗ್ರಹಿಸುವುದು ಮುಖ್ಯವಲ್ಲ. ಅದಕ್ಕಿಂತ ಹೆಚ್ಚಾಗಿ ನಾವು ಯೇಸುವಿಗೆ ಆತನ ಐಹಿಕ ಮತ್ತು ಸ್ವರ್ಗೀಯ ದೇಹದ ಕರುಣೆ, ಸ್ವಸ್ಥತೆ, ಐಕ್ಯತೆಗೆ ಸೇರಿದವರಾಗಿರುವುದೇ ನಿಜವಾದ ಸಂತೋಷ. ಈ ಚಿಂತನೆಗಳು ನಮ್ಮನ್ನು ಪ್ರೇರೇಪಿಸಲಿ ಮತ್ತು ನಾವು ಸಹಾನುಭೂತಿಯುಳ್ಳವರಾಗಿರಲು ಸಹಕರಿಸಲಿ ಎಂದು ಆಶಿಸುತ್ತೇನೆ. ಹಾಗೆಯೇ ತಾಳ್ಮೆಯಿಂದ ಆಲಿಸಿದ್ದಕ್ಕಾಗಿ ತಮಗೆಲ್ಲರಿಗೂ ನನ್ನ ಹೃದಯಪೂರ್ವಕ ವಂದನೆಗಳು.